ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನಲ್ಲಿ ಮೋಳೆ ಗ್ರಾಮ ಪಂಚಾಯಿತಿಯಲ್ಲಿ ಸಾಕಷ್ಟು ಅವ್ಯವಹಾರ ನಡೆದಿದ್ದು, ಸೂಕ್ತ ತನಿಖೆ ನಡೆಸಿ ಮಾಧ್ಯಮ ಹಾಗೂ ಪತ್ರಿಕೆ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ಗ್ರಾಮಸ್ಥರಿಗೆ ನ್ಯಾಯ ಒದಗಿಸಬೇಕೆಂದು ವಿನಂತಿಯಿಂದ ಕೇಳಿಕೊಳ್ಳುತ್ತಿದ್ದಾರೆ. ಕಣ್ಣು ಕಾಣದಂತೆ ಕುರುಡನಂತೆ ವರ್ತಿಸುತ್ತಿರುವ ಸಂಬಂಧಪಟ್ಟ ಅಧಿಕಾರಿಗಳು. ಮೋಳೆ ಗ್ರಾಮದಿಂದ ಕಾತ್ರಾಳ ರಸ್ತೆಗೆ ಹೊಂದಿಕೊಂಡಿರುವ ಹಳ್ಳ ಹೂಳೆತ್ತುವುದು ಕಾಮಗಾರಿ ಹೆಸರಿನಲ್ಲಿ ಬಿಲ್ ತೆಗೆದಿರುತ್ತಾರೆ. ಹಲವಾರು ಅಭಿವೃದ್ಧಿ ಕಾಮಗಾರಿ ಹೆಸರಿನಲ್ಲಿ ಬಿಲ್ಲುಗಳನ್ನು ತೆಗೆದುಕೊಂಡಿರುತ್ತಾರೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅರ್ಜಿ ಗ್ರಾಮ ಪಂಚಾಯಿತಿ ಅಧಿಕಾರಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಜಿಲ್ಲಾ ಪಂಚಾಯಿತಿ ಬೆಳಗಾವಿ ಇವರೆಲ್ಲರಿಗೂ ಅರ್ಜಿ ಸಲ್ಲಿಸಲಾಗಿದೆ. ಅಧಿಕಾರಿಗಳಿಂದ ರಿಸೀವ್ಡ್ ನಮಗೆ ಬಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಮೋಳೆ ಗ್ರಾಮದ ಗ್ರಾಮಸ್ಥರು ಮಾಧ್ಯಮ ಹಾಗೂ ಪತ್ರಿಕಾದೊಂದಿಗೆ ಮಹೇಶ್ ಭಜಂತ್ರಿ, ಮಹದೇವ್ ತೂಗಶೆಟ್ಟಿ, ಲವ ಕಾಂಬಳೆ ಮಾತನಾಡುತ್ತಿದ್ದಾರೆ. ಮೋಳೆ ಗ್ರಾಮದಲ್ಲಿ ಹಲವಾರು ಅಭಿವೃದ್ಧಿ ಹೆಸರಿನಲ್ಲಿ ಬಿಲ್ಲುಗಳನ್ನು ತೆಗೆದಿರುತ್ತಾರೆ. ಇಲ್ಲಿ ಯಾವುದೇ ರೀತಿ ಸರಿಯಾದ ಕೆಲಸವಾಗಿಲ್ಲ. ಸರ್ಕಾರ ಕಣ್ಣು ತೆಗೆದು ನೋಡಬೇಕಾದ ವಿಷಯವಿದೆ. ಖಾತ್ರಿ ಯೋಜನೆ ಇದ್ದಿದ್ದು ಕತ್ರಿ ಯೋಜನೆಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು, ರಾಜ್ಯ ಸರ್ಕಾರ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯಿತಿ ರಾಜ್ಯ ಸಚಿವರು, ಕೇಂದ್ರ ಸರ್ಕಾರ ರಾಜ್ಯಪಾಲರು, ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ಮಾನ್ಯ ಶಾಸಕರು ಏನಾದ್ರೂ ಮೋಳೆ ಗ್ರಾಮದಲ್ಲಿ ಕಾಮಗಾರಿ ಹೆಸರಿನಲ್ಲಿ ಬಿಲ್ಲು ತೆಗೆಯುವುದನ್ನು ನಿಲ್ಲಿಸಿ ಅಭಿವೃದ್ಧಿ ಕಾಮಗಾರಿಯನ್ನು ಮಾಡ್ತಾರಾ ಅಥವಾ ಯಥಾಸ್ಥಿತಿ ಮುಂದುವರಿಸುತ್ತಾರಾ ಕಾದು ನೋಡಬೇಕು.
ಹಿಂದೆ ರೊಕ್ಕ ಅಂತೂ ಬಂದಾವು ಪಂಚಾಯತಿಗೆ. ಪಂಚಾಯತಿ ಹೋಗಿಂದ ರೊಕ್ಕ ಕಾಗದ ಬಂದಾವ್ರಿ, ಬಿಲ್ಲು ಪಾಸ್ ಆಗ್ಯಾವ. ಆಮೇಲೆ ಜಾಬ್ ಕಾರ್ಡ್ ಇದನ್ನ ತಗೊಂಡು ಕೆಲಸ ಮಾಡ್ಯಾರ ಅಂತ ಹೇಳ್ತಾರೆ. ಜಾಬ್ ಕಾರ್ಡು ಇಲ್ಲ, ಯಾರು ಇಲ್ಲ ರೀ. ಕೆಲಸ ಅಂತೂ ಆಗೈತೆ ಅಂತ ಹೇಳ್ತಾರು, ಕೆಲಸ ಅಂತೂ ಆಗಿಲ್ಲ ಇಲ್ಲಿ. ಈ ಥರ ಪರಿಸ್ಥಿತಿ ಐತಿ ಎಲ್ಲ ಕಡೆ. ಕಂತಿ ಗಿಡಗಂಟಿ ಈ ಥರ ಐತಿ. ಎರಡು ಎಕರೆ ಕಂಟಿ ತೆಗದಾರು, ಬಿಟ್ಟಾರು. ಇದ್ರ ಬಗ್ಗೆ ಏನು ಕೆಲಸನೇ ಮಾಡಿಲ್ಲ ಅವ್ರು. ಅಮೌಂಟ್ ನೋಡ್ರೆ ಐದು ಲಕ್ಷ ಮ್ಯಾಗ ಅಮೌಂಟ್ ಐತ್ರಿ ಅದು.
ಯಾಕಂದ್ರೆ ಯಾವ ಅಧಿಕಾರಿಗಳು ಬಂದ್ರು ನಮಗೆ ಕಿಮ್ಮತ್ತು ಕೊಡೋದಿಲ್ಲ ಅವ್ರು. ನಾವು ಇದನ್ನು ಮಾಡಿದೀವಿ ಅಂದ್ರೆ ಅವ್ರು ಏನೇನೋ ಒಂದು ಸ್ವಲ್ಪ ಕೇರ್ ತಗೊಳ್ರಿ.
ಏನು ಮಾಡ್ತಾರೆ ಮಾಡಿಬಿಡಂಗೆ ಅವ್ರ ತಲ್ಯಾಗ ಮೂಡೈತ್ರಿ ಅದ ಇಷ್ಟ, ಮತ್ತೇನಿಲ್ಲ.
ಹಾಂ,
ಹ್ಞೂ ಎರಡು ಜನ ಮಾಡ್ತಾರೆ,
ಮತ್ತು
ಇಂಥ ಯೋಜನೆ
ಮೂರು ಜನ ಸುಮ್ಮ ಕುಣ್ತಾರು,
ನಾವು
ಈ ಕೆರೆಗಳು ಯೋಜನೆ ಮಾಡ್ಯಾರ ನಾಲ್ಕು ನಾಲ್ಕು ಲಕ್ಷ, ಐದು ಐದು ಲಕ್ಷ.
ಯಾರು ಕೇಳಂಗಿಲ್ಲ, ಬಿಡಂಗಿಲ್ಲ.
ಅವು ಒಟ್ಟ ಕೆರೆನೇ ಇಲ್ರಿ ಅಲ್ಲಿ. ಈಗ ನಮ್ಮ ಊರು ಹೊರಗಿನ ಬಾಜು ಗುಡಿ ಅನ್ನೊಂದು ವ್ಯವಸ್ಥೆ ಐತಿ. ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಕೆರೆ ಮಾಡಿದ್ರೆ ಆಗುವಲ್ತಾಗೈತಿ. ಈ ಸರ್ಕಾರ ಕಣ್ ತೆರೆದು ನೋಡುವಂಥ ವ್ಯವಸ್ಥೆ ಐತ್ರಿ ಇದು. ಈ ಯಾಕೆ ಕ್ರಮ ಇನ್ಕ್ವೈರಿ ಮಾಡೋದಿಲ್ಲ ಅನ್ನುವಂಥ ನಾನು ಸಾಮಾನ್ಯ ಒಬ್ಬ ಗ್ರಾಮದ ನಾಯ ಸೇವಕನಾಗಿ ನಾನು ಒಂದು ಪ್ರಶ್ನೆ ಕೇಳತ್ತೀನಿ.
ಮಹೇಶ್ ಚಿದ್ರ ಭಜಂತ್ರಿ.
ಮಹಾದೇವ ರುದ್ರಪ್ಪ ತುಗ್ಶೆಟ್ಟಿ, ಸಮಾಜ ಕಾರ್ಯಕರ್ತ.
ಲವಾ ಶಿವಪ್ಪ ಕಾಂಬ್ಳೆ.
ಅಧಿಕಾರಿಗಳಿಗೆ ಯಾರಿಗಾದ್ರು ಕಳ್ಸಿದ್ರೇನ್ರಿ?
ಹಾಂ, ಕಳ್ಸಿದ್ರಲ್ಲ ಸರ್. ಬೆಳಗಾವಿಗೂ ಕಳ್ಸಿದ್ರಿ, ಜಿಲ್ಲಾ ಪಂಚಾಯತಿಗೆ, ಆಮೇಲೆ ತಾಲೂಕು ಪಂಚಾಯತಿಗೆ ಕಳ್ಸಿದ್ರಿ, ಒಂಬತ್ತು ಸಾವಿರ ಕಳ್ಸಿದ್ರಿ.
ಹಾಂ ರೀ.
ಆದ್ರೆ ಅವ್ರೆಲ್ಲ ರಿಸೀವ್ ಕೊಟ್ಟಾರ ನಮ್ಗೆ, ಲೆಟ್ರ್ ಕೊಟ್ಟಾರಿ, ಎನ್ಕ್ವೈರಿ ಮಾಡ್ತೀವಿ ಬರ್ತೀವಿ ಅಂತೇಳಿ. ಆದ್ರೆ ಎನ್ಕ್ವೈರಿ ಯಾವ ಥರ ಮಾಡ್ಲಕ್ಕೆ ಬಂದಿಲ್ಲ.
ಹಾಂ.
ಇಷ್ಟೆಲ್ಲ ಲೆಟ್ರ್ ಅದ ನೋಡ್ರಿ. ಜಿಲ್ಲಾ ಪಂಚಾಯತ್ ರೀ, ಹೇಳ್ರಿ, ತಾಲೂಕು ಪಂಚಾಯತ್ ಪ್ರತಿಯೊಂದು ಲೆಟರ್ ಸರ್ಕಾರದಿಂದ ರೊಕ್ಕ ಅಂತೂ ಬಂದಾವು ಪಂಚಾಯತಿಗೆ.
ಹ್ಞೂ. ಹ್ಞೂ
ಪಂಚಾಯತಿಗೆ ಒಂದು ರೊಕ್ಕ ಕಾಗದ ಬಂದಾವ ರೀ, ಬಿಲ್ಲು ಪಾಸ್ ಆಗ್ಯಾವ.
ಹಾಂ ರೀ.
ಆಮೇಲೆ ಜಾಬ್ ಕಾರ್ಡು ಇಂಥ ಒಂದು ಕೆಲಸ ಮಾಡ್ಯಾರ ಅಂತ ಹೇಳ್ತಾರೆ. ಜಾಬ್ ಕಾರ್ಡು ಇಲ್ಲ, ಯಾರೂ ಇಲ್ಲ ರೀ. ಇಲ್ಲಿ ಕೆಲಸ ಅಂತೂ ಆಗೈತೆ ಅಂತ ಹೇಳ್ತಾರು, ಕೆಲಸ ಅಂತೂ ಆಗಿಲ್ಲ ಇಲ್ಲಿ. ಈ ಥರ ಪರಿಸ್ಥಿತಿ ಐತಿ ಇಲ್ಲಿ. ಎಲ್ಲ ಕಡೆ ಕಂಟಿ ಗಿಡಗಂಟಿ ಈ ಥರ ಐತ್ರಿ. ಒಂದು ಎರಡು ಕಂಟಿ ತೆಗೆದಾರು ಬಿಟ್ಟಾರ ರೀ. ಇದ್ರ ಬಗ್ಗೆ ಏನು ಕೆಲಸನೇ ಮಾಡಿಲ್ಲ ಅವ್ರು. ಅಮೌಂಟ್ ನೋಡ್ರಿ, ಐದು ಲಕ್ಷ ಮ್ಯಾಗ ಅಮೌಂಟ್ ಐತ್ರಿ ಅದು.